ಆ ಕಡೆ ಹೋಗ್ತೇನೆ. ಶುಭಂ ಶುಭಂ ಶುಭಂ.
ಬಿಡಿ ಬಿಡಿ ತರುವನು ನಿನ್ನೆಲ್ಲ ಸುಂದರಿಯ, ಬಿಡಿ ಬಿಡಿ ತರುವನು ನಿನ್ನೆಲ್ಲ
ಯುದ್ಧ ಮಾಡು ಭೀಷ್ಮ, ಯುದ್ಧ ಮಾಡು, ಯುದ್ಧ ಮಾಡು, ಯುದ್ಧ ಮಾಡು. ಧನುಸ್ಸನ್ನ ಹಿಡಿ, ಬಾಣವನ್ನು ಹೂಡು.
ನನ್ನ ನನ್ನನ್ನು ಗೆಲ್ಲುವ ಗಂಡು ಮಕ್ಕಳಿಲ್ಲ. ಹೆಣ್ಣು ಮಕ್ಕಳಲ್ಲಿ ನಾನು ಹೋರಾಟ ಮಾಡುವುದಿಲ್ಲ.
ನಿನ್ನನ್ನು ಗೆಲ್ಲುವ ಗಂಡು ಮಕ್ಕಳು ಹುಟ್ಟಲಿಲ್ಲ. ಹೆಣ್ಣಿನೊಡನೆ ಯುದ್ಧ ನೀನು ಮಾಡುವುದಿಲ್ಲ.
ಇಲ್ಲ.
ಆಯ್ತು ಬಿಡು. ಹಾಗಾದ್ರೆ
ತೊತ್ತಿನಲ್ಲವೂ ತೊತ್ತಿನಲ್ಲವೂ ಹೆಣ್ಣು ಜನ್ಮವು ಎತ್ತಿ ಸಾಕಿದೆ ತಮ್ಮ ಏನು ನೆತ್ತರಿನ ಲಿಪಿಯಲ್ಲಿ ಬರೆದಿಡು ಸುರನದೀ
ಪಡೆದದ್ದು ಹೆಣ್ಣು ಜನ್ಮ ಅಲ್ಲ, ಹೆಣ್ಣು ಜನ್ಮ ಅಲ್ಲ. ವೀರ ಪ್ರತಾಪಸೇನನ ಮಗಳು ಅಂಬೆ ಅಲ್ಲ, ಅಂಬೆ ಅಲ್ಲ. ನಿನ್ನ ಜೀವನವನ್ನು ಹಾಳು ಕೆಡಹದೆ ಉಳಿದನಾದರೆ ನಾನು ಅಂಬೆ ಅಲ್ಲ, ಪುತ್ತಿದ ಮೊಳೆ ಅಲ್ಲ. ರಕ್ತದ ಲಿಪಿಯಲ್ಲಿ ಬರೆದಿಡು ಭೀಷ್ಮ, ರಕ್ತದ ಲಿಪಿಯಲ್ಲಿ ಬರೆದಿಡು. ಇಷ್ಟೇ ಅಲ್ಲ, ನಿನ್ನ ಬದುಕಿನಲ್ಲಿ ಮುಂದಕ್ಕೆ
ಎತ್ತ ಹೋದರು ಬಿಡಲು, ಎತ್ತ ಹೋದರು ಬಿಡಲು ನಿನ್ನನು ಹೊತ್ತ ಸೇಡನು ಸರಿತ ಬರುವೆನು, ಹೊತ್ತ ಸೇಡನು ಸರಿತ ಬರುವೆನು, ಮತ್ತೆ ಪಡೆದು ಇನ್ನೊಂದು ಜನ್ಮವು ಸುರನದೀ.
ಬಿಡಲು ಬರುವೆನು. ಎತ್ತ ಹೋದರೂ ಬಿಡಲು ನಿನ್ನನ್ನು. ಹೌದು ಭೀಷ್ಮ, ನನ್ನ ಜೀವನವನ್ನೇ ಹಾಳು ಮಾಡಿದರೆ, ನನ್ನ ಬದುಕನ್ನೇ ಹಾಳು ಮಾಡಿದೆ. ಒಮ್ಮೆ ನೀನು ಸಾವಕಾಶದಿಂದ ಆಲೋಚನೆ ಮಾಡಿ ನೋಡಿ, ಯೋಚಿಸಿ ನೋಡು. ನಿನ್ನ ಮನೆಯ ಹೆಣ್ಣು ಮಗಳೇ ಆಗ್ತಿದ್ರೆ, ಅಂತಹ ಸ್ಥಿತಿ ನಿನ್ನ ಮನೆಯ ಹೆಣ್ಣು ಮಕ್ಕಳಿಗೆ ಬರ್ತಿದ್ರೆ ನಿನಗೆ ಸಹ್ಯವಾಗ್ತಿತ್ತೆ, ನೀನು ಅನುಭವಿಸುವುದಕ್ಕೆ ಮುಂದಾಗ್ತಿದ್ದೆ ಹೇಳು. ಬೇಡ, ಯಾವನೋ ಒಬ್ಬ ಹೆತ್ತ ಹೆಣ್ಣು ಮಗಳು, ಎಲ್ಲಿಯೋ ಹುಟ್ಟಿ ಬೆಳೆದವಳು, ಹೇಗೆ ಬೇಕಾದ್ರೂ ಬಳಸಿಕೊಳ್ತೇನೆ ಅನ್ನೋ ಭಾವದಿಂದ, ಉದ್ದಟತನದಿಂದ ನನ್ನನ್ನು ನಿನ್ನ ಮನೆಗೆ ಅಧಿಕಾರದಿಂದ ಕರೆದು ತಂದು ನನ್ನ ಬದುಕನ್ನು, ನನ್ನ ಕನಸನ್ನು ಛಿದ್ರವಾಗಿಸಿದೆ ಭೀಷ್ಮ, ಛಿದ್ರವಾಗಿಸಿದೆ. ಯಾವನೋ ಒಬ್ಬ ಅಲ್ಪ ನನ್ನನ್ನು ಜಾರೆ ಎನ್ನುವ ಹಾಗೆ, ವ್ಯಭಿಚಾರಿ ಎನ್ನುವ ಹಾಗೆ ಕರೆಯುವಂತಹ ಸ್ಥಿತಿಯನ್ನು ನೀನು ತಂದೊಡ್ಡಿದೆ. ನಿನ್ನ ಮನೆಯ ಹೆಣ್ಣು ಮಕ್ಕಳಿಗೆ ಯಾವನೋ ಒಬ್ಬ ವ್ಯಭಿಚಾರಿ ಜಾರೆ ಎನ್ನುವ ಪಟ್ಟವನ್ನು ಕಟ್ಟದಿದ್ದರೆ ನೀನು ಸಹಿಸಿಕೊಳ್ಳುತ್ತಿದ್ದೀಯ ಭೀಷ್ಮ, ಸಹಿಸಿಕೊಳ್ಳುತ್ತಿದ್ದೀಯ? ಹೀಗೆ ಕೈಕಟ್ಟಿ ಕುಳ್ಳುವುದಕ್ಕೆ ಅವಕಾಶ ಸಿದ್ಧವಾಗುತ್ತಿತ್ತೆ, ಸಿದ್ಧವಾಗುತ್ತಿತ್ತೆ. ಬೇಡ ಭೀಷ್ಮ, ನನಗೂ ಕನಸಿತ್ತು, ನನಗೂ ಭವಿತವ್ಯವನ್ನು ಹೀಗೆ ಪಡೆಯಬೇಕೆನ್ನುವ ಹಾಗೆ ಆಕಾಂಕ್ಷೆಗಳಿತ್ತು. ಎಲ್ಲವೂ ನನ್ನಿಂದ ದೂರವಾಯಿತು, ಕರಟಿ ಹೋಯಿತು ಭೀಷ್ಮ, ಸುಟ್ಟು ಸುಡುಕರಿಯಾಗಿ ಹೋಯಿತು. ನಿನ್ನ ಚಂದ್ರವಂಶವನ್ನು ಬೆಳಗುವುದಕ್ಕೆ ಬೇಕಾಗಿ, ನಿನ್ನ ತಾಯಿಯ ಆಸೆಯನ್ನು ತೀರಿಸುವುದಕ್ಕೆ ಬೇಕಾಗಿ ಇನ್ನೊಬ್ಬಳಾಕೆ ಹೆಣ್ಣು ಮಗಳ ಜೀವನವನ್ನು ನೀನು ಹಾಳು ಮಾಡಿದೆ. ಒಂದು ಕಾಲದಲ್ಲಿ ತಂದೆಗೆ ಬೇಕಾಗಿ ತಂದೆ ಬಯಸಿದ ಹೆಣ್ಣನ್ನು ತಂದು ಮದುವೆ ಮಾಡಿಸಿದ ಪುಣ್ಯಾತ್ಮ ಮತ್ತನೇ ಹೆಣ್ಣಿಗೆ ಬೇಕಾಗಿ ಮದುವೆಯಾಗದೆ ಉಳಿದಂತಹ ಧೀಮಂತ ವ್ಯಕ್ತಿತ್ವ, ಮತ್ತನೇ ಹೆಣ್ಣಿನ ಹೆಣ್ಣಿನ ಬಯಕೆಯನ್ನು ತಿಳಿಸುವುದಕ್ಕೆ ಬೇಕಾಗಿ ಇನ್ನೊಬ್ಬಳಾಕೆ ಹೆಣ್ಣು ಮಗಳಿನ ಜೀವನವನ್ನು ಹಾಳು ಮಾಡಿದ ದುರಾತ್ಮ ನೀನು, ದುರಾತ್ಮ ನೀನು. ಯೋಚನೆ ಮಾಡು. ನಿನ್ನ ಮನೆಯ ಹೆಣ್ಣು ಮಕ್ಕಳಿಗೆ ಇಂತಹ ಸ್ಥಿತಿ, ದೀನತೆ, ದೈನ್ಯತೆ ಬದುಕಿನಲ್ಲಿ ಬಂದಡಸಿದ್ರೆ ನಿನ್ನಂತವನು ಹೇಗೆ ಸಹಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು, ಅರಗಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು? ತಲೆಗೆ ಸುರಿದ ನೀರು ಕಾಲಿಗೆ ಇಳಿತದೆ ಭೀಷ್ಮ. ಇವತ್ತು ನನ್ನ ಬದುಕಿನಲ್ಲಿ ಒಡಕು, ನಾಳೆ ನಿನ್ನ ಮನೆಯ ಮಂದಿಗಳ ಬದುಕಿನಲ್ಲಿ ಒಡಕು. ಹೇಗೆ ನನ್ನ ಬದುಕಿನಲ್ಲಿ ಒಡಕು ಮೂಡಿಸಿದೆಯೋ, ಹೇಗೆ ನನ್ನ ಪ್ರೀತಿಯಲ್ಲಿ ಒಡಕು ಮೂಡಿಸಿದೆಯೋ, ಅಂತೆಯೇ ನಿನ್ನ ಮನೆ ಅಂಗಳದಲ್ಲಿ ಬೆಳೆಯುವ ಮಕ್ಕಳಲ್ಲಿ ಒಗ್ಗಟ್ಟು ಮುರಿದು ಹೋಗಲಿ ಭೀಷ್ಮ, ಮುರಿದು ಹೋಗಲಿ. ಅಂಬೆ ಆಡುವುದು ಕೇವಲ ಶೋಕದಿಂದ ತುಂಬಿದ ಮಾತುಗಳನ್ನು ಹಾಗೆ ಸ್ವೀಕರಿಸಬೇಡ. ಸೇರಿ ವಿಂಧ್ಯಾಟವಿಯನ್ನು ಆಚರಿಸಿದ ತಪಸ್ಸನ್ನ ಪ್ರಮಾಣವನ್ನಾಗಿಸಿ ನಾನು ಆಡ್ತಾ ಇದ್ದೇನೆ. ನಾನು ಅನುಭವಿಸುವುದು ಕಷ್ಟ ಹೌದು ಅಂತಾದ್ರೆ ಕರ್ಮದಿಂದ ನೀನು ದೂರ ಉಳಿಯುವುದಕ್ಕೆ ಸಾಧ್ಯವಿಲ್ಲ. ಕರ್ಮ ನಿನ್ನನ್ನು ಬಾಧಿಸದೆ ಬಿಡದು ಭೀಷ್ಮ, ಬಾಧಿಸದೆ ಬಿಡದು. ಎಷ್ಟು ಕಷ್ಟವನ್ನು ನನಗೆ ಉಣಬಡಿಸಿದೆಯೋ, ಯಾವ ದೀನತೆಯನ್ನು ನನ್ನ ಬದುಕಿನಲ್ಲಿ ತಂದು ಬಿಟ್ಟೆಯೋ ಭೀಷ್ಮ, ಅದಕ್ಕಿಂತಲೂ ಶತಪಾಲು ಹೆಚ್ಚು ನಿನ್ನ ಬದುಕಿನಲ್ಲಿ ಬಂದಳಸಲಿ ಭೀಷ್ಮ, ಬಂದಳಸಲಿ. ಕೇವಲ ಒಬ್ಬಳಾಕೆ ಕೈಯಿಂದ ಏನು ಮಾಡುವುದಕ್ಕೆ ಸಾಧ್ಯವಾಗದೆ ಅಬಲೆಯಾಗಿ ಆಡುತ್ತಿದ್ದಾಳೆನ್ನುವ ಹಾಗೆ ಭಾವಿಸಬೇಡ ಭೀಷ್ಮ, ಭಾವಿಸಬೇಡ. ನನ್ನ ಹತಾಶೆ, ನನ್ನ ಹತಾಶೆ ಭೀಷ್ಮ, ನನ್ನ ಹತಾಶೆ. ನಾನು ಬಲ್ಲೆ, ನಾನು ಪ್ರಯತ್ನ ಪಟ್ಟರೂ ನನ್ನ ಯುದ್ಧದಲ್ಲಿ ಗೆಲ್ಲುವುದಕ್ಕೆ ಸಾಧ್ಯವಿಲ್ಲ. ನಾನು ಒಬ್ಬಳ ಹೆಣ್ಣು ಮಗಳು, ಬೇಡಿಕೊಂಡರೆ ಯುದ್ಧಕ್ಕಾಗಿ ನಿನ್ನ ಮುಂದಾಗುವುದಿಲ್ಲ, ಮುಂದಾಗುವ ಮನಸ್ಸು ನಿನ್ನದಲ್ಲ ಭೀಷ್ಮ, ನಾನು ಬಲ್ಲೆ. ಈ ಜನ್ಮ ಸತ್ತು ಬೀಳಲಿ, ಈ ಜನ್ಮ ಸತ್ತು ಬೀಳಲಿ, ಆದರೆ ನಿನ್ನ ಬೆನ್ನಿಗೆ ಇರಿದ ಶೂಲವಾಗಿ ನಾನು ಪರಿಣಾಮವನ್ನು ಬೀಳ್ತೇನೆ. ನಿನ್ನ ಅಲ್ಲೆಯ ಮುಳ್ಳಾಗಿ ಜೀವನವನ್ನು ಹಾಳು ಮಾಡ್ತೇನೆ ಭೀಷ್ಮ, ಹಾಳು ಮಾಡ್ತೇನೆ. ಈ ಜನ್ಮವನ್ನು ಕಳೆದು ಮತ್ತೊಂದು ಜನ್ಮವನ್ನು ಪಡೆದು ಹೆಣ್ಣಾಗಿ ಅಥವಾ ಗಂಡಾಗಿ, ಹೆಣ್ಣು ಅಲ್ಲದೆ ಗಂಡಾಗದೆ ಒಂದು ಶಕ್ತಿಯಾಗಿ ಹುಟ್ಟಿ ಬಂದು ನಿನ್ನ ಜೀವನವನ್ನು ನಾನು ಹಾಳು ಮಾಡ್ತೇನೆ ಭೀಷ್ಮ. ನಿನ್ನನ್ನು ನಾನು ನಾಶ ಮಾಡ್ತೇನೆ ಭೀಷ್ಮ, ನಾಶ ಮಾಡ್ತೇನೆ. ಇನ್ನು ಬದುಕುವ ಆಕಾಂಕ್ಷೆಗಳಿಲ್ಲ. ಇದು ಇದು ಅಗ್ನಿಕುಂಡವನ್ನು ನಿರ್ಮಿಸಿದ್ದೇನೆ, ದಶ ದಿಕ್ಕುಗಳಿಗೆ ವಂದಿಸಿದ್ದೇನೆ. ನನ್ನ ಬದುಕು ಎತ್ತು ಸುಟ್ಟು ಸುಡುಗಾರಿಯಾಗಿ ಹೋಗಿದೆ ಭೀಷ್ಮ, ಸುಡುಗಾರಿಯಾಗಿ ಹೋಗಿದೆ. ಮರಳಿ ನನ್ನ ಪುರವನ್ನು ಮನೆಯನ್ನು ಸೇರುವ ಅಂತಹ ಸ್ಥಿತಿ ನನಗೆ ಉಳಿದಿಲ್ಲ. ನನ್ನ ಈ ಸ್ಥಿತಿಯನ್ನು ತಂದೊಡ್ಡಿದ ನೀನು ನಿನ್ನ ಕಣ್ಣ ಮುಂಭಾಗದಲ್ಲಿ ನಾನು ಸುಟ್ಟು ಸುಡುಕರಾಗಿ ಸಾಯುವುದನ್ನು ನೋಡು ಭೀಷ್ಮ, ನೋಡು ನೋಡು ನೋಡು.
ತರುಣಿ ಭಸ್ಮೀಭೂತವಾಗಲು ಭೀಷ್ಮನು ತರುಣಿ ಭಸ್ಮೀಭೂತವಾಗಲು ಭೀಷ್ಮನು ಕರಗಿ ತನ್ನಯ ಮನದಿ. ಅರರೆ ಸ್ತ್ರೀ ಹತ್ಯವಾಯಿತು ಮುಂದಕ್ಕೆನ್ನಯ, ಅರರೆ ಸ್ತ್ರೀ ಹತ್ಯವಾಯಿತು ಮುಂದಕ್ಕೆನ್ನಯ, ಕೊರಳ ಕೊಯ್ಸುವಳೆನ್ನುತ್ತ. ಆ
ಹಸ್ತಿನಾವತಿಯಲ್ಲಿ ಹೀಗೊಂದು ಆಗಬಾರದಿತ್ತು, ಆಗಿ ಹೋಯಿತು. ಮತ್ತೆ ಅವಳು ಮಾಡಿದ ಕರ್ಮಕ್ಕೆ ಅವಳೇ ಹೊಣೆಯಾಗಿ ಸತ್ತು ಬಿಟ್ಲು. ಅವಳು ಸತ್ತಿದ್ದಾಳೆ ಎನ್ನುವುದರಲ್ಲಿ ನನಗೆ ಸಂತಾಪ ಏನು ಕೇಳಿದರೆ, ನಾನು ಒಬ್ಬ ಕಾರಣನಾದೆನಲ್ಲ ಅವಳ ಮರಣಕ್ಕೆ ಅಷ್ಟೇ. ಆಗಲಿ, ನನ್ನ ಪ್ರಾಣಕ್ಕೆ ಬಗೆಯಾಗಿ ನಿಲ್ಲದೆ ಬಿಡುವುದಿಲ್ಲ ಅಂತ ಒಂದು ಪ್ರತಿಜ್ಞಾವಾಕ್ಯವನ್ನು ಹೇಳಿಯೇ ಸತ್ತಿದ್ದಾಳೆ. ಅನುಭವಿಸೋಣ. ಕಾಲ ಕೂಡಿ ಬಂತು ಅಂತಾದರೆ ಅದಕ್ಕೆ ಹಿಂದೇಟು ಹಾಕುವುದಿಲ್ಲ ನಾನು.
ಹ್ಮ್
ಆದರೆ ಮೊದಲೇ ನನ್ನದೊಂದು ಪ್ರತಿಜ್ಞೆ ಇದೆ, ಹೆಣ್ಣಲ್ಲಿ ಹೋರಾಟ ಮಾಡುವುದಿಲ್ಲ. ಅದನ್ನು ಸ್ವಲ್ಪ ವಿಸ್ತರಿಸಬೇಕಾಗಿದೆ ಈ ಕಾಲದಲ್ಲಿ. ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಬದುಕಿದವರಲ್ಲಿಯೂ ನನ್ನ ಹೋರಾಟ ಇಲ್ಲ. ಲಿಂಗ ಮಾತ್ರದಿಂದ ಗಂಡಾದರೂ ಸ್ತ್ರೀತ್ವದಲ್ಲಿ ಬದುಕುವ ಹೆಣ್ಣಿಗರು ಕೆಲವರಿರ್ತಾರೆ, ಅಂಥವರಲ್ಲಿಯೂ ನನ್ನ ಹೋರಾಟ ಇಲ್ಲ.
ಹ್ಮ್
ಹೆಣ್ಣಿನ ಹೆಸರೆನಿಸಿಕೊಂಡವರಲ್ಲಿಯೂ ನನ್ನ ಹೋರಾಟ ಇಲ್ಲ. ಗಂಡು ಮಕ್ಕಳಲ್ಲಿ ಮಾತ್ರ ಹೋರಾಟ. ನಾನು ಯಾವುದೆಲ್ಲ ವರ್ಜ್ಯ ಅಂತ ಹೇಳಿದ್ದೇನೋ ಅಂಥದ್ದೆಲ್ಲಿಯಾದರೂ ನನ್ನ ಮುಂದೆ ಸಮರಕ್ಕೆ ಬಂತು ಅಂತಾದರೆ ಅಲ್ಲಿಗೆ ಶಸ್ತ್ರಸನ್ಯಾಸ ಮಾಡ್ತೇನೆ, ಕಾಲಕ್ಕೇ ಜೀವನವನ್ನು ಒಪ್ಪಿಸ್ತೇನೆ. ಭವಿತವ್ಯಂ ಭವತ್ಯೇವ ಕಾಲಾಯ ತಸ್ಮೈ ನಮಃ, ಕಾಲಾಯ ತಸ್ಮೈ ನಮಃ.
ಮಂಗಲ ಜಯ ಜಯತು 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 ಮಂಗಲ ಜಯ ಜಯತು. ಆದಿದೇವ ಸಕಲಾಗಮ ಪೂಜಿತ.